Belagavi ಜಿಲ್ಲೆಯ ಮೂಡಲಗಿ ತಾಲೂಕಿನ ಶಿವಾಪುರ ಗ್ರಾಮದಲ್ಲಿ ಪಂಚಾಯಿತಿ ಭೂಮಿಯ ಮೇಲಿನ ಅತಿಕ್ರಮಣ ತೆರವುಗೊಳಿಸುವಂತೆ ಒತ್ತಾಯಿಸಿ ಗ್ರಾಮ ಪಂಚಾಯಿತಿ ಸದಸ್ಯರು ಮತ್ತು ಸಾರ್ವಜನಿಕರು ಗ್ರಾಮ ಪಂಚಾಯಿತಿ ಆವರಣದಲ್ಲಿ ಧರಣಿಯನ್ನು ನಡೆಸಿದ್ದಾರೆ. ಗ್ರಾಮದ ಕುರಿದಾಡಿ ಬಳಿ ಕೆಲವು ಖಾಸಗಿ ವ್ಯಕ್ತಿಗಳು ಸರ್ಕಾರಿ ಭೂಮಿಯಲ್ಲಿ ಅಕ್ರಮವಾಗಿ ಕಟ್ಟಡಗಳನ್ನು ನಿರ್ಮಿಸ್ತಾ ಇದ್ದಾರೆ. ಪಂಚಾಯತ್ ಸದಸ್ಯರು ಮತ್ತು ಸಾರ್ವಜನಿಕರು ಅದನ್ನ ತಕ್ಷಣ ತೆರವುಗೊಳಿಸುವಂತೆ ಒತ್ತಾಯಿಸಿ ಪಂಚಾಯಿತಿ ಮುಂದೆ ಪ್ರತಿಭಟನೆಯನ್ನು ನಡೆಸಿದ್ದಾರೆ.
ಹಿಂದಿನ ದಿವಸ ನಮ್ಮ ಸಾಹೇಬರು ಬಂದಿದ್ರು, ಇವರು ಇವರು ಸ್ಪಷ್ಟೀಕರಣ ಕೊಟ್ಟಾರ. ಅದು ಮೊದಲ ಆಸ್ತಿ ಅಳೆಯಲಿ, ಅಳದ ನಂತರ ಈಗ ಈಗ ಫೋನಲ್ಲ ಇವ ಸರತಕ್ಕೆ ಹೋಗೋಣ ನಾವ ನೀವ ಇಲ್ಲ ಇಲ್ಲ ಅಲ್ಲೇ ಹೋಗೋಣ.
ಸರ್ ಅವ್ರು ಯಾವ ಸರ್ ಏನ್ ಹೇಳ್ರಿ ಮುಂದೆ ನಿಂತ್ಕೊಂಡ್ ಕರ್ತು ನಾವ್ರೆ ಅವ್ರ ಯಾಕೆ ಹೋಗಿರಿ, ಅವ್ರು ಇಲ್ಲಿ ಬರ್ತಾರ. ನೀವು ಕರೆಸ್ತೀರ, ಕರ್ಸು ಕರ್ಸು, ನಾವ್ ಕರ್ಸ್ತೀನ ಕರ್ಸ್ತು ಅದೇನ್ರಿ ಯಾವ ಸರ್ ಗೊತ್ತೇನು ಮನ್ನ ನಾವು ಪಂಚಾಯತ್ ಅಧಿಕಾರಿ ಹೂವ ಇಲ್ಲಿ ಕಟ್ಟುವಂಗ ಒಂದ್ ಅಂಗಡಿ ಕಟ್ಟಿ ಕೊಟ್ಟುರಿ, ಅಂಗಡಿ ಕಟ್ಟಿದಾರ ಇರ್ತಾರೆ
ಫೋನ್ ಅವ್ರ ಏನ್ ಮಾಡ್ತಾರ? ಏ ಫೋನ್ ಹತ್ರ ಕರ್ಸ್ರಿ ಏನ್ರಿ, ಏನ್ ಕರ್ಸ್ರಿ? ಏ ಏ ಕರ್ಸ್ರಿ ಹತ್ರ ಫೋನ್ ಇಲ್ಲಿ ಬಾಯ್ ನೀವು ಬೇಕಾದ್ ಮಾಡ್ಕೋರಿ, ನಾನ ಬೈಠಕ್ ಕೊಡೋಲ್ಲ, ಮಾಡ್ಕೋ ಇಷ್ಟ ಐತಿ.
ನೋಟಿಸ್ ಕೊಡ್ರಿ ಅವ್ರಿಗೆ. ನೀವು ನೀವು ಸಿಕ್ ಒದ್ದಾಡ್ಬೇಡ್ರಿ.
ಅಲ್ಲಿ ಒಂದ್ ನೋಟಿಸ್ ಕೊಡ್ಲಿ ಸರ್.
ಕೊಡ್ರಿ ಒಟ್ಟ ನಾನು ಒಟ್ಟ ಈ
ನೀವ್ ಯಾಕೆ ನೋಟಿಸ್ ಕೊಡಕ್ ಏನ್ ಮಾಡತ್ತೀರಿ ಸರ್? ಈಗ
ನಾ
ತೆರವುಗೊಳಿಸ್ತಂತ ನೋಟಿಸ್ ಕೊಡ್ರಿ.
ನಮ್ಮದೈತೆ ನಮ್ಮದೈತ್ರಿ, ನೋಟಿಸ್ ಕೊಟ್ರಿ ಅದ
ನೋಟಿಸ್ ಕೊಟ್ಟ ಇಲ್ಲ ನಿಮ್ಗೆ. ನಾ ಮೂರ್ ದಾಖಲಾತಿ ತಗೊಂಬರ್ರಿ ಸರ್. ಏ ರೇವಪ್ಪ, ನೋಟಿಸ್ ತಗೊಂಬರ್ರಿ.
ಹಂಗಲ್ರಿ ಸರ್. ಈಗ ನಮ್ಮದೈತೆ ಅನ್ನೋದು ಬಂದೈತ್ರಿ ಗ್ರಾಮದಾಗ
ನೋಟಿಸ್ ಕೊಟ್ಟನ್ರಿ ನೋಟಿಸ್.
ಅಂಗಡಿಗಳ. ಮತ್ತೆ ಈಗ ಮತ್ತೊಂದ್ ಎರಡು ಸಾವಿರ ಹಾಕತ್ತೈತಿ. ಅದ್ರಾಗ ಇಲ್ಲೇ ಕೆಲಸ ಮಾಡೋರು ಈಗ ಒಂದ್ ಎರಡು ವರ್ಷ ಹತ್ರ ಅವರು ಟ್ರಾನ್ಸ್ಫರ್ ಆಗಿ ಹೋಗಿ ಅವರು ಕ್ಲಾರ್ಕ್ ಇದ್ರು ನಮ್ಮಲ್ಲಿ. ಅವ್ರ ಹೆಸರಲ್ಲಿ ಒಂದು ದಾಖಲೆ ಐತ್ರಿ ಅಲ್ಲಿ ಪಂಚಾಯತಿಗೆ.
ಹ್ಮ್ ಹ್ಮ್
ಆ ಕ್ಲಾರ್ಕ್ ಹೆಸರು ಏನಂದ್ರಿ ಸರ್?
ಆ ಪುಂಡ್ಲಿಕ್ ನಡಕಟ್ಟಿ ಐತಿ ಸರ್ ಅದು.
ಹ್ಮ್ ಹ್ಮ್
ಅಂದ್ರೆ ಅವ್ರು ಸ್ವಂತ ತಮ್ಮ ಹೆಸರು ಮೇಲೆ ಎಲ್ಲ ಮಾಡ್ಕೊಂಡ್ಬಿಟ್ಟಾರ.
ಹಾಂ, ಅವ್ರ ಹೆಸರು ಮ್ಯಾಗ ಐತಿ ಸರ್ ಅದು ಒಂದು. ಮತ್ತು ಒಂದು ಏಳು ಎಂಟು ಇದಾರ ಅಲ್ಲಿ ಸರ್ ಆಲ್ರೆಡಿ. ಈಗ ಈಗ ನಾವು ತಿಪ್ಪೆ ಅವ್ರಿಗೆ ಏನಾರು ಹೇಳಕ್ ಹೋದ್ರೆ ಅಂಗಡಿಯವ್ರನ್ನ ತೆಗಿಸಿರಿ ನಾವು ತೆಗಿತೋತಾರ ಡೈರೆಕ್ಟ್.
ಹ್ಮ್
ಯಾಕಂತಂದ್ರೆ ಪಾಪ ಅವ್ರು ಪಬ್ಲಿಕ್ ರೀ ಅವ್ರು, ಅವ್ರಿಗೆ ಸಾರ್ವಜನಿಕ ಜಾಗ ಅನ್ಕೊಂಡು ಅವ್ರಿಗೆ ಯಾಕೆ ಜಾಗ ಇಲ್ಲ ನಮ್ಮ ಊರಾಗ ರೀ. ಮತ್ತು ಅವ್ರಿಗೆ ಅಂತ ಅಂಗಡಿಗಳಿಗೆ ಎಲ್ಲ ಬಿಡ್ತೀರಿ, ನಮಗೆ ಯಾಕೆ ಬಿಡುದಿಲ್ಲ ಅಂತ ಅವ್ರು ಕೇಳ್ತಾರೆ.
ಟೋಟಲ್ ಎಷ್ಟು ಎಕರೆ ಐತ್ರಿ ಅದು?
ಹಿಂಗಾಗಿ ಅದು ಒಂದು ಎರಡು ಎಕರೆ ತಗ ಆಗ್ಬೋದು ಸರ್.
ಎಷ್ಟು ಎಕರೆ ಐತ್ರಿ? ಎರಡು ಎಕರೆ,
ಈ ಪ್ಲೇಸ್ನಾಗ ಒಂದು ಎಕರೆ ದೀಡ್ ಎಕರೆ ಐತಿ ಸರ್. ಈ ರೋಡ್ ದಂಡಿ ಒಂದು ಒಂದು ಎಕರೆ ತನಕ ಆಗ್ಬೋದು ಸರ್.
ಅರ್ಧ ಎಕರೆ ಐತಿ.
ಒಂದು ಎರಡು ಎರಡೂವರೆ ತನಕ ಆಗ್ಬೋದು ರೀ. ನಮ್ದು ಪಂಚಾಯತ್ದನ್ನು ದಾಖಲಾಗಿತ್ತು. ಹಿಂದ್ಕಮ್ಮೆ ನಾವು ಮೆಂಬರ್ಗಳು ಅದನ್ನ ಕೇಳಾಕ ಎಲ್ಲ ಸ್ಟಡಿ ಮಾಡಿದ್ರು ಸರ್. ಅವ್ರ ಅಂಗಡಿನ ಬಿಡಾಕ ರೆಡಿ ಇದ್ರು, ಎಲ್ಲ ಇದ್ರು. ಆಗ ಸರ್ಗಳು ಒಂದು ಸ್ವಲ್ಪ ಯಾಕೋ ಹಿಂಗೆ ಹಿಮ್ಮೆಟ್ ತುಳಿದು ಬಿಟ್ರಿ ಅದು.